ಕೆಲವೊಂದು ಸಾರಿ ನೋಡಿ ನಮಗೆ ಮನೆಗಳಲ್ಲಿ ನೀರು ಬ್ಲಾಕ್ ಆಗುತ್ತೆ ಸಿಂಕಲ್ಲಿ ಅಲ್ವಾ. ಎಷ್ಟು ಮಾಡಿದ್ರೂ ನೀರು ಪಾಸ್ ಆಗಲ್ಲ, ಫುಲ್ಲು ನೀರು ತುಂಬಿಕೊಂಡಿದೆ, ಅದಕ್ಕೆ ನಾವು ಪ್ಲಂಬರ್ನೇ ಕರಿಬೇಕಾಗತ್ತೆ. ಸೊ ಇದೆಲ್ಲ ಪ್ರಾಬ್ಲಮ್ಗಳು ಸುಮಾರಾಗಿ ಎಲ್ಲರ ಮನೆಯಲ್ಲೂ ಬರುವಂಥದ್ದೇ. ಇದಕ್ಕೆ ನಾನು ಮನೆಯಲ್ಲೇ ನೀವು ಸುಲಭವಾಗಿ ಈ ನೀರು ಬ್ಲಾಕ್ ಆಗಿರೋದನ್ನು ಹೋಗೋದಕ್ಕೆ ಒಂದು ಬೆಸ್ಟ್ ತರೀಕಾನ ಅಂದರೆ ಮೆಥಡನ್ನು ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ.
ಹಲೋ ಎವ್ರಿವನ್, ನಾನು ಸುಷ್ಮಾ, veg wonders ಚಾನಲ್ಗೆ ಸ್ವಾಗತ ಸುಸ್ವಾಗತ.
ಕೆಲವೊಂದು ಸರಿ ನೋಡಿ ಸಿಂಕಲ್ಲಿ ಏರ್ ಬ್ಲಾಕ್ ಆಗಿರೋದ್ರಿಂದ ಕೂಡ ಈ ರೀತಿ ನೀರು ಬ್ಲಾಕ್ ಆಗೋ ಚಾನ್ಸಸ್ ಇರುತ್ತೆ. ಈ ರೀತಿ ಒಂದು ನೀವು ಒಂದು ತೊಗೊಂಡು ಬಂದು ಇಟ್ಕೊಂಡ್ರೆ ಸೊ ಕೆಲವೊಂದು ಸರಿ ಹೀಗೆ ಮಾಡಿದಾಗ ವರ್ಕ್ ಆಗುತ್ತೆ. ಬಟ್ ಇವತ್ತು ನಮ್ಮ ಮನೇಲಿ ಈ ರೀತಿ ಮಾಡಿದ್ರೂ ವರ್ಕ್ ಆಗ್ತಾ ಇಲ್ಲ, ಅಂದರೆ ಜಾಸ್ತಿನೇ ಬ್ಲಾಕ್ ಆಗಿದೆ ಅಂತ ಆಯಿತು. ಸೊ ಕೆಲವೊಂದು ಸರಿ ನಿಮಗೆ ಇದರಲ್ಲೇನೆ ಹೋಗುತ್ತೆ. ಸೊ ಇದನ್ನು ಕೂಡ ನೀವು ಒಂದು ಸರಿ ತಂದಿಟ್ಕೊಳ್ಬೋದು, ಓಕೆನಾ. ಮತ್ತು ಇನ್ನೊಂದು ಮೆಥಡನ್ನು ನಿಮಗೆ ಹೇಳ್ತಾ ಇದ್ದೀನಿ, ಸಿಂಕ್ ಕ್ಲೀನ್ ಮಾಡೋದಲ್ವಾ, ಅದಕ್ಕೋಸ್ಕರ ನಾನು ಇಲ್ಲಿ ನೋಡಿ ಎರಡು ಗ್ಲೌಸನ್ನು ತೊಗೊಂಡು ಬಂದಿಟ್ಕೊಂಡಿದ್ದೀನಿ. ಸೊ ನಿಮ್ಮ ಹತ್ರ ಗ್ಲೌಸ್ ಇರಲಿಲ್ಲ ಅಂತಂದ್ರೂ ಕೂಡ ಏನು ಯೂಸ್ ಮಾಡ್ಬೋದು ಅಂತ ತೋರಿಸ್ತೀನಿ. ಬಟ್ ಗ್ಲೌಸ್ ಇದ್ದರೆ ನಮಗೆ ನೀಟಾಗಿ ಎಲ್ಲ ಕ್ಲೀನ್ ಮಾಡೋದಕ್ಕೆಲ್ಲ ಆಗುತ್ತೆ. ಇಲ್ಲಾಂದರೆ ನಮಗೆ ಒಂದು ಸ್ವಲ್ಪ ಅದು ಸಿಂಕೆಲ್ಲ ಕ್ಲೀನ್ ಮಾಡೋದಕ್ಕೆ ಒಂಥರ ಹೇಸಿಗೆ ಅನಿಸುತ್ತೆ ಅಲ್ವಾ, ಅದಕ್ಕೋಸ್ಕರ ತಂದಿಟ್ಕೊಂಡಿದ್ದೀನಿ. ಬಟ್ ನೀವು ನಿಮಗೆ ಇರಲಿಲ್ಲ ಅಂತಾದರೆ ಮನೆಯಲ್ಲೇ ನೀವು ಇರುವಂಥ ಯಾವುದಾದ್ರೂ ಒಂದು ಪ್ಲಾಸ್ಟಿಕ್ ಕವರನ್ನು ಕೈಗೆ ಈ ರೀತಿ ಕಟ್ಕೊಂಡು ಟೈಟಾಗಿ ಈ ರೀತಿ ಅದನ್ನು ಫೋಲ್ಡ್ ಮಾಡಿ ಕಟ್ಕೊಳ್ಳಿ. ಮತ್ತು ಮೇಲ್ಗಡೆಯಿಂದ ಒಂದು ರಬ್ಬರ್ ಬ್ಯಾಂಡನ್ನು ಹಾಕ್ಕೊಳ್ತಾ ಇದ್ದೀನಿ. ಮಾಮೂಲಾಗಿ ಎಲ್ಲರ ಮನೆಯಲ್ಲೂ ಪ್ಲಾಸ್ಟಿಕ್ ಕವರ್ಗಂತೂ ಬರಗಾಲ ಇರಲ್ಲ, ಎಲ್ಲರ ಮನೇಲೂ ಬೇಕಾದಷ್ಟು ಇರುತ್ತೆ. ಸೊ ಈ ರೀತಿ ಕೆಲಸಕ್ಕೆಲ್ಲ ನಾವು ಇದನ್ನು ಯೂಸ್ ಮಾಡ್ಕೊಳ್ಬೋದು. ನೋಡಿ ಈ ರೀತಿ ರಬ್ಬರ್ ಬ್ಯಾಂಡನ್ನು ಟೈಟಾಗಿ ಹಾಕ್ಕೊಂಡ್ಬಿಟ್ರೆ ನಾವು ಸಿಂಕನ್ನು ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಸುಲಭ ಆಗುತ್ತೆ. ಇಲ್ಲಾಂದರೆ ಈ ರೀತಿ ನಮಗೆ ನೀರನ್ನು ತೆಗೆಯೋದಕ್ಕೆಲ್ಲ ಒಂದು ಸ್ವಲ್ಪ ಹೇಸಿಗೆ ಆಗುತ್ತೆ. ಮತ್ತು ಇದಕ್ಕೂ ಅಷ್ಟೇ, ನೀರು ಮಗಿಯೋದಕ್ಕೂ ಅಷ್ಟೇ ಫ್ರೆಂಡ್ಸ್, ಯಾವುದಾದ್ರೂ ಬೇಡದೇ ಇರುವಂಥ ಪ್ಲಾಸ್ಟಿಕ್ ಈ ರೀತಿ ಇದ್ದರೆ, ಡಬ್ಬ ಥರ ಇದ್ದರೆ ಅದನ್ನು ನೀವು ನೀರನ್ನು ತೆಕ್ಕೊಳ್ಬೋದು. ಯಾಕೆಂದರೆ ನಾವು ಯೂಸ್ ಮಾಡುವಂಥದ್ದು ನಮಗೆ ಅಷ್ಟು ಸರಿ ಹೋಗಲ್ಲ ಈ ರೀತಿ ನೀರನ್ನೆಲ್ಲ ತೆಕ್ಕೊಳ್ಳೋದಕ್ಕೆ. ಸೊ ಅದನ್ನೆಲ್ಲ ನೋಡಿ ಫುಲ್ ಸಿಂಕಲ್ಲಿರುವಂಥ ನೀರನ್ನೆಲ್ಲ ತೆಗೆದು ಖಾಲಿ ಮಾಡ್ಕೊಳ್ಬೇಕು. ಈಗ ನಾನು ತೋರಿಸ್ಕೊಡ್ತಾ ಇರುವಂಥ ಮೆಥಡ್ಗೆ ನೋಡಿ ಫುಲ್ ನಾನು ನೀರನ್ನೆಲ್ಲ ತೆಗೆದು ಒಂದು ಬಕೆಟಿಗೆ ಈಗ ಹಾಕ್ಕೊಂಡಿದ್ದೀನಿ. ಇದು ತುಂಬ ಸುಲಭ ಮಾಡೋದಕ್ಕೆ. ಹಾಗೆ ಒಂದು ಕಪ್ಗೆ ಅಥವಾ ಒಂದು ಗ್ಲಾಸ್ಗೆ ಈಗ ನಾನು ವಿನೆಗರನ್ನು ಹಾಕ್ಕೊಳ್ತಾ ಇದ್ದೀನಿ. ವಿನೆಗರು ಅಷ್ಟೇ ತುಂಬ ಕಾಸ್ಟ್ಲಿ ಏನಿರಲ್ಲ ಫ್ರೆಂಡ್ಸ್, ಮತ್ತು ಈಸಿಲಿ ನಮಗೆ ಮಾರ್ಕೆಟಲ್ಲಿ ಅದು ಅವೈಲೇಬಲ್ ಇರುತ್ತೆ. ಸೊ ವಿನೆಗರನ್ನು ನಾವು ಯಾವಾಗಲೂ ಮನೆಯಲ್ಲಿ ಇಟ್ಕೊಳ್ಳೋದು ಬೆಸ್ಟ್, ಯಾಕೆಂದರೆ ಈ ರೀತಿ ಎಲ್ಲ ಸಿಂಕ್ ಬ್ಲಾಕ್ ಆದಾಗೆಲ್ಲ ನಮಗೆ ತುಂಬ ಯೂಸಿಗೆ ಬರುತ್ತೆ. ಇದು ಒಂದು ಮುಕ್ಕಾಲು ಗ್ಲಾಸಷ್ಟು ನಾನು ವಿನೆಗರನ್ನು ತೊಗೊಂಡಿದ್ದೀನಿ. ಹಾಗೆ ನಿಮ್ಮ ಹತ್ರ ಇನೋ ಇದ್ದರೆ ಕೂಡ ಯೂಸ್ ಮಾಡ್ಕೊಳ್ಬೋದು. ಕೆಲವೊಂದು ಸರಿ ನಾವು ತಂದಿರುವಂಥ ಇನೋ ಪೌಡರು ಡೇಟ್ ಬಾರ್ ಆಗಿರುತ್ತೆ, ಹಾಗೆ ಉಳ್ಕೊಂಡಿರುತ್ತೆ. ಅದನ್ನೆಲ್ಲ ನಾವು ಹಾಗೆ ಒಟ್ಟು ಮಾಡಿ ಇಟ್ಕೊಂಡ್ರೆ ಇಂಥ ಟೈಮ್ನಲ್ಲಿ ಕೂಡ ಅದು ಹೆಲ್ಪಿಗೆ ಬರುತ್ತೆ. ಮತ್ತು ನೀವು ಅದಕ್ಕೋಸ್ಕರನೇ ದುಡ್ಡು ಕೊಟ್ಟು ಈ ರೀತಿ ಇನೋ ಪ್ಯಾಕೆಟನ್ನು ತರಬೇಕಂತ ಇಲ್ಲ ಫ್ರೆಂಡ್ಸ್.
ಯಾಕಂದರೆ ಇದು ಸ್ವಲ್ಪ ಕಾಸ್ಟ್ಲಿ ಬೀಳುತ್ತೆ ಇನೋ ಪೌಡರನ್ನು ಹಾಕ್ಕೊಳ್ಳೋದಕ್ಕೆ. ಒಂದು ಎರಡು ಮೂರು ಇನೋ ಪೌಡರ್ ಬೇಕಾಗುತ್ತೆ ನೀವು ಅದನ್ನೇ ಹಾಕ್ಕೊಳ್ತೀರಿ ಅಂತಾದರೆ. ಇಲ್ಲ ಅಂದರೆ ನೋಡಿ, ಈಗ ನಾನು ಅಡುಗೆ ಸೋಡಾನ ಹಾಕ್ಕೊಳ್ತಾ ಇದ್ದೀನಿ. ಒಂದು ಐವತ್ತು ಗ್ರಾಮಿಂದ ಒಂದು ಪ್ಯಾಕೆಟನ್ನು ಫುಲ್ ನಾನು ಇದು ಸಿಂಕಲ್ಲಿ ಹಾಕ್ಕೊಂಡಿದ್ದೀನಿ. ಅಡುಗೆ ಸೋಡಾ ಅಂತೂ ತುಂಬ ಕಡಿಮೆ ರೇಟಿಗೆ ಸಿಗುತ್ತೆ, ಒಂದು ಐವತ್ತು ಗ್ರಾಮ್ಗೆ ಒಂದು ಆರೇಳು ರೂಪಾಯಿ ಇರುತ್ತೆ. ಹಾಗೆ ಅದಕ್ಕೆ ನೋಡಿ ಮೇಲ್ಗಡೆಯಿಂದ ಈ ವಿನೆಗರನ್ನು ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿ ನೀವು ಮಾಡ್ಕೊಳ್ಳೋದ್ರಿಂದ ಏನಾಗುತ್ತೆ, ಫುಲ್ ಅದೊಂಥರ ಬಬಲ್ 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 ಥರ ಎದ್ದು ಬರುತ್ತೆ. ನೀವು ಅಡುಗೆ ಸೋಡಾ ಮೇಲೆ ವಿನೆಗರನ್ನು ಹಾಕಿದಾಗ ಅದು ಒಳಗಡೆ ಆಕ್ಟಿವೇಟ್ ಆಗುತ್ತೆ. ಸೊ ಒಳಗಡೆ ಇರೋಂಥ ಜಾಮ್ಸು ಇದೆಲ್ಲ ಹೋಗುತ್ತೆ, ಕಾಕ್ರೋಚ್ ಎಲ್ಲ ಇದ್ರೆ ಸಾಯುತ್ತೆ ಇದು. ಆಮೇಲೆ ನೋಡಿ ಒಂದು ಟೂ ಅವರ್ಸ್ ಇದನ್ನು ಟಚ್ ಮಾಡೋದಕ್ಕೂ ಹೋಗಬೇಡಿ, ಹಾಗೆ ಬಿಟ್ಬಿಡಿ. ನಿಮಗೆ ಟೈಮ್ ಇತ್ತು ಅಂತಾದರೆ ನೀವು ಆ್ಯಕ್ಚುಲಿ ನೈಟ್ ಇದನ್ನು ಈ ರೀತಿ ಮಾಡಿಟ್ಟು ಬೆಳಗ್ಗೆ ಕೂಡ ನೀವು ಈ ನೆಕ್ಸ್ಟ್ ಪ್ರೊಸೀಜರನ್ನು ಮಾಡ್ಬೋದು. ಟೈಮ್ ಇರಲಿಲ್ಲ ಅಂತಾದರೆ ಒಂದು ಎರಡು ಮೂರು ಗಂಟೆ ಆದರೂ ಅದಿಷ್ಟು ಮಾಡಿ ಹಾಗೆ ಬಿಟ್ಬಿಡಿ. ಆಮೇಲೆ ನೋಡಿ ಒಂದು ಬೌಲ್ನಷ್ಟು ನಾನು ನೀರನ್ನು ಫುಲ್ಲು ಅಂದರೆ ಬಾಯ್ಲಿಂಗ್ ವಾಟರನ್ನು ತೊಗೊಳ್ಬೇಕು, ಫುಲ್ಲು ಕುದಿರುವಂಥ ನೀರು. ಅದನ್ನು ಈಗ ಇದ್ರ ಮೇಲ್ಗಡೆ ಸಿಂಕಲ್ಲಿ ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಇದು ತುಂಬಾ ವರ್ಕ್ ಆಗುತ್ತೆ ಖಂಡಿತ. ನೀವು ಯಾವ ಯಾವಾಗಾದರೂ ನಿಮ್ಮ ಮನೇಲೂ ಇದೇ ರೀತಿ ಸಿಂಕ್ ಬ್ಲಾಕ್ ಆಗಿತ್ತು ಅಂದರೆ ಈ ರೀತಿ ಮಾಡಿ ಹೇಗೆ ಬಂತು ಹೇಳೋದನ್ನು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಹಾಗೆ ನೋಡಿ ಬಿಸಿ ನೀರನ್ನು ಹಾಕಿಬಿಟ್ಟು ಒಂದು ಐದು ನಿಮಿಷ ಅದನ್ನು ಹಾಗೆ ಬಿಡಿ. ಆಮೇಲೆ ನೋಡಿ ಒಂದು ಸ್ವಲ್ಪ ಈಗ ಸಿಂಕನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಬೇಕು. ಈಗ ನೀವು ನೋಡ್ತಾ ಇರ್ಬೋದು ನೀರು ಆರಾಮಾಗಿ ಪಾಸ್ ಆಗ್ತಾ ಇದೆ. ಸೊ ಫಸ್ಟ್ ನಮ್ಮ ಮನೇಲಿ ಏನು ಮಾಡ್ರು ಅದು ನೀರು ಹೋಗ್ತಾ ಇರಲಿಲ್ಲ. ಆಮೇಲೆ ಒಂದ್ಸರಿ ನೀರು ಹಾಕ್ಕೊಂಡಾದ್ಮೇಲೆ ಒಂದು ಸ್ವಲ್ಪ ವಿಮ್ ಲಿಕ್ವಿಡನ್ನು ಚೆನ್ನಾಗಿ ಹಾಕ್ಕೊಳ್ತಾ ಇದ್ದೀನಿ. ಸೊ ಈ ರೀತಿ ನಾವು ಮಾಡ್ಕೊಳ್ಳೋದ್ರಿಂದ ತುಂಬ ಬೇಗ ಸಿಂಕು ಕೂಡ ಕ್ಲೀನ್ ಆಗುತ್ತೆ ನೀಟಾಗಿ. ಮತ್ತು ವಿಮ್ಮನ್ನು ಹಾಕ್ಕೊಳ್ಳೋದ್ರಿಂದ ಚೆನ್ನಾಗಿ ಪರಿಮಳವಾಗಿರುತ್ತೆ. ಯಾವಾಗಲೂ ನಾವು ಸಿಂಕನ್ನೆಲ್ಲ ನೀಟಾಗಿ ಕ್ಲೀನಾಗಿ ಇಟ್ಕೊಳ್ಬೇಕು ಫ್ರೆಂಡ್ಸ್. ಇಲ್ಲಾಂದರೆ ಕಾಕ್ರೋಚ್ ಎಲ್ಲ ಆಗೋದು ತುಂಬಾ ಜಾಸ್ತಿ. ಸೊಳ್ಳೆಗಳು, ಕಾಕ್ರೋಚ್ಗಳು, ಮತ್ತು ನಾವೇನು ಹೇಳ್ತೀವಿ ಕೌಳಿ ಅಂತ ಏನು ಹೇಳ್ತೀವಿ ಅದು ಕೂಡ ಹಾರ್ತಾ ಇರುತ್ತೆ ಅಲ್ಲೆಲ್ಲ ನೀರು ಕಟ್ಕೊಳ್ಳೋದ್ರಿಂದ ಮತ್ತು ಗಲೀಜಿರೋದ್ರಿಂದ. ಸೊ ವಿಮ್ ಲಿಕ್ವಿಡನ್ನು ಹಾಕ್ಬಿಟ್ಟು ಚೆನ್ನಾಗಿ ಈ ರೀತಿ ತೊಳ್ಕೊಂಡು ನೀರನ್ನು ಹಾಕ್ಬಿಟ್ರೆ ನೋಡ್ತಾ ಇರ್ಬೋದು ಫ್ರೆಂಡ್ಸ್ ಎಷ್ಟು ಚೆನ್ನಾಗಿ ಈಗ ನೀರು ಪಾಸ್ ಆಗ್ತಾ ಇದೆ. ತುಂಬಾ ವರ್ಕ್ ಆಗುತ್ತೆ, ತುಂಬ ಯೂಸ್ಫುಲ್ ಟಿಪ್ಪು. ಖಂಡಿತ ನಿಮ್ಮನೇಲಾದಾಗ ಇದನ್ನು ಟ್ರೈ ಮಾಡಿ. ಹಾಗೆ ಇದನ್ನು ಅಷ್ಟೇ ಮೇಲ್ಗಡೆ ಕ್ಲೀನಾಗಿ ನೀಟಾಗಿ ತೊಳ್ಕೊಂಡು ಹಾಕಿಟ್ಕೊಳ್ಳೋದ್ರಿಂದ ಕಾಕ್ರೋಚ್ ಆಗೋದಿಲ್ಲ. ಸೊ ಹಾಗೆ ನೋಡಿ ಇವತ್ತೀಗ ಸಿಂಕ್ ಕ್ಲೀನ್ ಆಗಿದೆ. ಇವತ್ತಿನ ಈ tips ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ ಫ್ರೆಂಡ್ಸ್. ಇಷ್ಟ ಆದರೆ ಗೊತ್ತೇ ಇದೆ ಅಲ್ವಾ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ take care. Thank you for watching.